ನೀವು ಕೇಳ್ಬೋದಾ?
ನಿಮ್ಮ ಹತ್ರ ಕೇಳೇ ಇಲ್ಲ.
ಕೇಳ್ದಿರ ಮಾಡ್ತಿದ್ದೀರಾ?
ಮತ್ತೆ ಹೇಗ್ ಅಂಟಿಸ್ಕೊಂಡ್ರಿ ನೀವು? ಅಂಟಿಸ್ಕೋಬಾರ್ದು. ಅಲ್ಲ, ಅಂಟಿಸಂಗಿಲ್ಲ ಅಂಕಲ್ ಅವರು.
ಕೇಳ್ದಿರ ಸುಮ್ ಸುಮ್ನೆ, ಕೇಳ್ದಿರ ಸುಮ್ ಸುಮ್ನೆ ಹೆಂಗ್ ಅಂಟಿಸ್ತೀರಾ ಮೇಡಮ್ ನೀವು?
ಹೆಂಗ್ ಅಂಟಿಸ್ತೀರಾ ನೀವು?
ಸುಮ್ನೆ ಅಂಟಿಸ್ಕೊಂಡು ಹೋಗ್ಬಿಟ್ರೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ದುಡ್ಡು ತಿಂತಾ ಇದ್ದೀರಾ.
ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಏನಿದೆ ಮೇಡಮ್ ನಿಮ್ದು? ನೀವು ಗೌರ್ಮೆಂಟ್ ಎಂಪ್ಲಾಯಿ ಅಂತ ನಮಗೆ ಗೊತ್ತಿಲ್ಲ. ಐಡಿ ಕಾರ್ಡ್ ತೋರಿಸಿ ಮೇಡಮ್.
ಹೇಳಿ ಹೇಳಿ ಹೇಳಿ.
ಇಲ್ಲಿ ಕೇಳಿಲ್ಲ ಮೇಡಮ್, ಇಲ್ಲಿ ಕೇಳಿಲ್ಲ.
ಇಲ್ಲಿ ಎಲ್ಲ ಈಗ ನಮ್ ಬಿಲ್ಡಿಂಗ್ ಅಂಟಿಸಿದ್ಮೇಲೆ ನೀವು ಕೇಳಿದೀರಾ? ಯಾರಿಗೂ ಕೇಳಿಲ್ಲ. ಕೇಳಿದಾರ ಸರ್ ನಿಮ್ಗೇನಾರು?
ಮತ್ತೆ ಹೆಂಗ್ ಅಂಟಿಸಿದ್ರಿ ಮೇಡಮ್?
ಕೇಳಿಲ್ಲ. ಹೇಗ್ ಅಂಟಿಸ್ತಾ ಇದ್ದೀರಾ?
ಹೆಂಗ್ ಅಂಟಿಸಿದ್ರಿ?
ಈಗ ಕೋಟಿ ಕೋಟಿ ದುಡ್ಡು ಕೊಡ್ತಾ ಇರೋದು ಎಂತಕ್ಕೆ ಸ್ಯಾಂಕ್ಷನ್ ಆಗ್ತಾ ಇರೋದು?
ಇದು ಎರಡನೇ ಸಲ ಮಾಡ್ತಿರೋದು ಸಮೀಕ್ಷೆ. ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್. ಫಸ್ಟ್ ಟೈಮ್ ಯಾರು ಬಂದೇ ಇಲ್ಲ ನಮ್ಮ ಮನೆ ಹತ್ರ ಅಲ್ಲ. ಈಗ ಸೆಕೆಂಡ್ ಟೈಮ್ ನೀವು ಹಂಗೆ ಹೆಂಗ್ ಅಂಟಿಸ್ಬಿಟ್ಟು ಹೋಗ್ತೀರಾ?
ಈಗ ನೋಡಿ, ನೀವು ಅಷ್ಟು ಅಂಟಿಸ್ಬಿಟ್ಟು ಹೋಗಿದ್ದೀರಾ, ಒಬ್ರು ಕೇಳಿಲ್ಲ, ಸುಮ್ನೆ ಅಂಟಿಸ್ಬಿಟ್ಟು ಹೋಗ್ತಾ ಇದ್ದೀರಾ.
ಅಲ್ಲಿ ಯಾರಾದ್ರೂ ಪಬ್ಲಿಕ್ ಹೇಳಿ ನೀವು ಅಂಟಿಸಿ ಕೇಳಿದ್ರಿ ಅಂತ.
ಹೇಗೆ?
ಮ್ಯಾಮ್, ಪಬ್ಲಿಕ್ಗೆ ಇವ್ರು ಬರ್ಬೇಕಾ? ಸ್ಟೂಡೆಂಟ್ಸ್ ಬರ್ತಿದಾರ ಸಮೀಕ್ಷೆಗೆ? ನೀವೆಲ್ಲ ಸ್ಟೂಡೆಂಟ್ಸಾ? ಯಾರ್ ನೀವು? ಮತ್ತೆ ಗೌರ್ಮೆಂಟ್ ಎಂಪ್ಲಾಯ್ ಬರ್ಬೇಕಾ, ಅವ್ರ ಫ್ಯಾಮಿಲಿ ಬರ್ತಾ?